ಬಾರೆ ನಮ್ಮನಿ ತನಕ. ಮಂದ ಗಮನ ನಿನಗೆ ವಂದಿಸಿ ಬೇಡುವೆ, ವಂದಿಸಿ ಬೇಡುವೆ. ಮಂದ ಗಮನ ನಿನಗೆ ವಂದಿಸಿ ಬೇಡುವೆ. ಇಂದಿರೇಶನ ಕೂಡ ಇಂದು ನಮ್ಮನೆಗಾಗಿ, ಇಂದಿರೇಶನ ಕೂಡ ಇಂದು ನಮ್ಮನೆಗಾಗಿ. ಬಾರೆ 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 ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಾಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಾಳ ಕರುಣದಿಂದ. ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ. ಬಾರೆ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ, ಹರ ಹರ ಮಹಾದೇವ. ಸದ್ಗುರು ಸಿದ್ಧಾರೂಢ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ಶ್ರೀತರಾದಂಥ ಸಾಬು ಡಪ್ಪಳಾಪುರವರಾದರೂ ಕೂಡ ಲಕ್ಷ್ಮಿಯ ಗೀತೆಯನ್ನು ಆಲಿಸಿ 50 ರೂಪಾಯಿ ಕೊಟ್ಟಿದ್ದಾರೆ. ಕೊಟ್ಟಂತ ದಾನಿಗಳಿಗೆ ಸಿದ್ಧಾರೂಢರ ಆಶೀರ್ವಾದ, ಎಲ್ಲ ದಾರ್ಶನಿಕರ ಕೃಪಾ ಆಶೀರ್ವಾದ ಅವರ ಮನೆತನಕ್ಕೆ ಆಗಲಿ ಅಂತ ಹೇಳುತ್ತಾ ಈ ಹಣವನ್ನು ಸ್ವೀಕರಿಸ್ತಾ ಇದ್ದೀವಿ.
ಗಂಡಸ್ ಮಕ್ಕಳು ಇದ್ದಂಗೆ ಕಾಣಂಗಿಲ್ಲ ಇವರು.
ಬರ್ತಾರೆ. ಇವ್ರು ಮುಂದೆ ಕಳ್ಸ್ಯಾರ.
ಇವ್ರದೇ ಮೆಜಾರಿಟಿ ಭಾಳ ಆಗಿದೆ.
ಇವ್ರು ಮುಂದೆ ಕಳ್ಸ್ಯಾರ, ಅವ್ರು ಹಿಂದ್ಗಡೆ ಬರ್ತಾರೆ.
ಎಷ್ಟು ಸೂರದಾರ ನೋಡ್ರಿ, ಅವ್ರಿಗೆ ಮುಂದೆ ಕಳಿಸ್ತಾರೆ, ಬರ್ತಾರೆ. ಬರೋಬ್ಬರ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಸಿದ್ಧ ಸದ್ಗುರು ಪಾದಾಬ್ಜಂ ಜನನಿ ಜನಕಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಕಡಿಮೆ ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ಅದ್ವೈತ ಸಾರ್ವಭೌಮ ಗುರು ಚಕ್ರವರ್ತಿ ಜಗದ್ಗುರು ಶ್ರೀ ಸಿದ್ಧಾರೂಢ ಶ್ರೀ ಚರಣಕ್ಕೆ ದೀರ್ಘ ಪ್ರಣಾಮಗಳ ಸಮರ್ಪಣೆ ಮಾಡ್ತಾ, ಅದೇ ರೀತಿಯಾಗಿ ತತ್ಸ್ವರೂಪಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಗುರುನಾಥಾರೂಢ ಶ್ರೀ ಚರಣಕ್ಕೆ ದೀರ್ಘ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದೇ ರೀತಿಯಾಗಿ ಶ್ರೀಮಠದ ಒಡೆಯರು ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಹದುಡ ಹೃದಯದ ಸಾಕಾರ ಮೂರ್ತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಸದ್ಗುರು ಅಪ್ಪಾಜಿಯವರ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಜಗದ್ಗುರು ಶ್ರೀ ಸಿದ್ಧಾರೂಢಜ್ಜನ ಗೊಪುರ ಉದ್ಘಾಟನೆ, ಕಳಸಾರೋಹಣ ಈ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಆಗಮಿಸಿರ್ತಕ್ಕಂಥ ಪಂಡಿತರತ್ನರಾಗಿರ್ತಕ್ಕಂಥ ಪರಮ ಪೂಜ್ಯ ವೇದಮೂರ್ತಿಗಳಾಗಿರ್ತಕ್ಕಂಥ ಸಿದ್ದರಾಮ ದೇವರು ಬ್ಯಾಡಗಿಹಾಳ್ ಶ್ರೀಗಳ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ನಮ್ಮ ಕಲ್ಯಾಣ್ ಕುಮಾರ್ ಗುರವಗುಂಡಗಿ ಪೂಜ್ಯರಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಉತ್ತಮ ತಬಲಾವಾದಕರಾಗಿರ್ತಕ್ಕಂಥ ನಮ್ಮ ಪ್ರಾಣೇಶಣ್ಣ ಶಾಪೂರ್ ಅವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಇವತ್ತಿನ ಈ ತಮ್ಮ ಮಾನವ ಜನ್ಮದ ಸದುದ್ದೇಶಕ್ಕಾಗಿ ಆಗಮಿಸಿರ್ತಕ್ಕಂಥ ಸಕಲ ಗದ್ಯಾಳ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಶರಣು ಶರಣಾರ್ಥಿಗಳು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಪದ್ಧತಿಯ ಪ್ರಕಾರವಾಗಿ ಮಾಲಾರ್ಪಣೆ ಕಾರ್ಯಕ್ರಮ. ಇವತ್ತಿನ ಮಹಾಪ್ರಸಾದ ದಾನಿಗಳಾಗಿರ್ತಕ್ಕಂಥ ಪ್ರಥಮದಲ್ಲಿ ಗ್ರಂಥ ಪೂಜೆಯನ್ನು ನಮ್ಮ ಯಲ್ಲಾಲಿಂಗ ಅವರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಸದ್ಗುರುನಾಥನ ಚರಿತ್ರೆಗೆ ಮಹಾಪೂಜೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಲಿಂಗ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈಗ ಇವತ್ತಿನ ಮಹಾಪ್ರಸಾದ ದಾನಿಗಳಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪರಸಪ್ಪ ಡಬಳಾಪುರ ಬಂದು ಪೂಜ್ಯರಿಗೆ ಹಾಗೂ ಗವಾಯಿಗಳಿಗೆ ಮಾಲಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಂತ ಅಲ್ಲಿ ಕೇಳ್ಕೊತಾ ಇದ್ದೇನೆ. ಬಸವಣ್ಣ ಹಿಂದ್ಗಡೆ ಮಾಡ್ಕೊಂಡಿಲ್ಲ ಅವರು. ಮಾಲಾರ್ಪಣೆಯನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಹಿರಿಯರಿಗೆ ಧನ್ಯವಾದಗಳು ತಿಳಿಸ್ತಾ, ಈಗ ಬಸವಣ್ಣನು ಬೇಗನೆ ಬರ್ಬೇಕು. ಎಲ್ಲಿ ಕೂತ ನೋಡ್ರಿ ಬಸವಣ್ಣ. ಬಸವಣ್ಣನು ಪೂಜ್ಯರಿಂದ ಮಾಲಾರ್ಪಣೆಯನ್ನ ಮಾಡಿಸ್ಬೇಕು. ಪೂಜ್ಯರು ಅವನಿಗೆ, ಬಸವಣ್ಣನಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಅವರ ಶ್ರೀಚರಣದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಅದನ್ನ ಕರೆಕ್ಟ್ ನೋಡ್ಕೊತಿರ್ಬೇಕಾ? ಅದಕ್ಕೆ ಬಸವಣ್ಣ.
ಈ ನಾಡಿನ ಜನತೆಗೆ ಆಧ್ಯಾತ್ಮ ಕೇಸರಿಯಾಗಿ ಭಕುತರ ಮುಖದರ್ಪಣದಲ್ಲಿ ಭಗವಂತನನ್ನೇ ಕಂಡ ಅಪರೂಪದ ಸಂತ ಸಿದ್ಧಾರೂಢ, ಸಿದ್ಧಾರೂಢ, ಸಿದ್ಧಾರೂಢ.
ಗದ್ಯಾಳ ಮಹಾನಗರದ ಯಾವತ್ತು ಭಕ್ತ ಬಂಧುಗಳೇ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ. ಪುರಾಣ ಪೂಜ್ಯರು ವಿದ್ವದ್ ವೇದಿಕೆಯ ವ್ಯಾಸಪೀಠವನ್ನು ಅಲಂಕರಿಸಿದ್ದಾರೆ. ಕಲಾವಿದರು ಕೂಡ ಈಗ ತಾನೇ ಬಹಳ ಅಪರೂಪದ ಗೀತಗಾಯನವನ್ನು ಮಾಡಿದ್ದಾರೆ. ಹೀಗಾಗಿ ಊರಿನ ಎಲ್ಲ ಶರಣು ತಂದೆ ತಾಯಿಗಳು, ಬುದ್ಧಿಜೀವಿಗಳು, ಯುವ ಮಿತ್ರರು, ತಾಯಂದಿರು ಆದಷ್ಟು ಬೇಗ ಸಿದ್ಧಾರೂಢಜ್ಜನ ಮಹಾಮಂದಿರದ ಪವಿತ್ರ ಮಂಗಳಾಂಗಳದೊಳಗೆ ತಾವೆಲ್ಲ ಸಮಾವೇಶಗೊಳ್ಬೇಕು. ಯಾರೂ ಸಮಯವನ್ನ ಉಲ್ಲಂಘಿಸಬಾರ್ದು. ಯಾಕಂದ್ರೆ ನಾವು ನೀವು ಲೇಟ್ ಆಗಿ ಬಂದ್ರಿ ಅಂದ್ರೆ ನಾವು ಲೇಟ್ ಆಗಿ ಮುಗಿಸ್ಬೇಕಾಗ್ತದೆ. ನೀವು ಬೇಗ ಬಂದ್ರೆ ಬೇಗ ಮುಗಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಅಲ್ಲಲ್ಲಿ ಅಲ್ಲಲ್ಲಿ ಟೂ ವೀಲರ್ಗಳ ಹತ್ರನೋ, ಮ್ಯಾಳ್ಗಿ ಮ್ಯಾಲೋ, ಅಂಗಳದಾಗೋ, ತಮ್ಮ ಕಟ್ಟಿ ಮ್ಯಾಲೋ ಯಾರೂ ಕುಳಿತು ಕೇಳತಕ್ಕಂಥ ರೂಢಿಯನ್ನ ರೂಢಿಸಿಕೊಳ್ಬಾರ್ದು. ನಿಮಗಾಗಿ ವೇದಿಕೆ ಸಜ್ಜುಗೊಂಡಿರ್ತದೆ. ಯಾವಾಗಲೂ ಕುಣೆಯವ್ರ ಕಾಲ ಕಾಣ್ಬೇಕಂತ, ಹೇಳೋರ್ ಮುಖ ಕಾಣ್ಬೇಕಂತ ನೇಮ ಅದ. ಇಲ್ಲಿಕ್ಕಿಂತ ನಿಮ್ಮ ಮ್ಯಾಳ್ಗಿ ಮೇಲೆ, ಮನಿ ಮೇಲೆ ಭಾಳ ಚಂದ ಕೇಳಿಸ್ತಿರ್ತದ. ಮತ್ತ ಅಲ್ಲೇ ಚಂದ ಕೇಳಿಸ್ತಿತ್ತು ಅಂದ್ರ ಸುಮ್ ಕ್ಯಾಸೆಟ್ ಹಾಕಿಬಿಟ್ರೆ ಮುಗೀತಿತ್ತಲ್ಲ, ನಮ್ಗೆ ತರಿಸ್ಬೇಕು? ನಮ್ಗೆ ಚೆನ್ನಾಗಿರ್ತಾವಲ್ಲ ಕ್ಯಾಸೆಟ್ಗಳು. ಅದಕ್ಕೆ ನೀವೆಲ್ಲರೂ ಇಲ್ಲಿ ಬರ್ತಕ್ಕಂಥ ರೂಢಿಯನ್ನ ಹಾಕೊಳ್ಬೇಕು. ಯಾಕೆ ಇದನ್ನ ಹೇಳ್ತೀನಿ ಅಂದ್ರ, ಯಾವತ್ತಿನ ಒಬ್ಬ ಹೆಣ್ಮಗಳು 50,000 ರೂಪಾಯಿ ಸೀರೆ ಉಟ್ಕೊಂಡು ಲಗ್ನಕ್ಕೆ ಹೊಂಟಿದ್ದಳಂತೆ. ಆಕಿ ದೊಡ್ಡ ಶ್ರೀಮಂತ ಇದ್ದಾಳೆ, ಯಾರಿಗೆ ಗೊತ್ತು. ಮದ್ವಿಗೆ ತಯಾರಾಗ್ಯಾಳ, ಎಲ್ಲ ಸೀರೆ ಅದೆಲ್ಲ ಮೂತಿಗೆ ಏನೇನು ಹಚ್ಕೊಂತಾರಲ್ಲ ಮಲ್ಲು ಹೆಣ್ಮಕ್ಳು. ಏನು ಹೆಣ್ಮಕ್ಳು ತಂದು ಕೊಟ್ಟಿಲ್ಲ ನೀ ನಿಮ್ಮ ಮನೆ ಯಾರಿಗೂ? ಅಲ್ಲೋ, ತಬಲಾಜಿದ ಕದ್ದು ಹಚ್ಕೋತಿದ್ದಿ ನೋಡಿ, ನಿಮ್ಮ ಹೆಣ್ಮಗಳಲ್ಲ ಅಂತ ಹೇಳ್ತಿ. ಇವಂದು ತಾ ಹಚ್ಕೊಳಕತ್ತ. ಅದು ಫೇರ್ ಅಂಡ್ ಲವ್ಲಿ, ಆ ಲವ್ಲಿ, ಈ ಲವ್ಲಿ ಎಲ್ಲ ಹಚ್ಕೊಂಡು ತಯಾರಾಗಿ ಮದ್ವಿಗೆ ಹೋಗ್ಬೇಕಂತಿದ್ಳು. ಅವ್ರ ಮನೆಗೆ ಒಂದು ಎಮ್ಮೆ ಇತ್ತರಪ್ಪ. ಆ ಎಮ್ಮೆ ಹಾಲೇ ಹಿಂಡಿದ್ದಿದ್ದಿಲ್ಲ ಆಕಿ. ನೆನಪು ಹಾರಿದ್ಳು. ಓಹೋ, ಹಾಲೇ ಹಿಂಡಿಲ್ಲ, ಹಂಗೆ ಹೊಂಟಿನಲ್ಲ ಅಂತ ಮನ್ಯಾಗ ಹೋಗಿ ಅದ ಹಾಲಿನ ಗುಂಡಿ ಅಂತಾರೆ, ಗಡಿಗೆ ಸೊಟ್ಟ ಗಡಿಗೆ ಅಂತೀರಿ. ಹಾಲಿನ ಗಡಿಗೆ ತಗೊಂಡು ಹಾಲು ಹಿಂಡಬೇಕಂತ ಹೋಗ್ತಾಳ. ಮೊದಲೇ ಎಮ್ಮಿ ಇಷ್ಟು ಹೆಂಡಿ ಇಟ್ಬಿಟ್ಟಿತ್ತ. ಆಕಿ ಅಂದಳು, ಕೆಳಗ್ ಕುಂತು ಹಾಲು ಹಿಂಡ್ಲಿಕ್ಕೆ ಹೋದ್ರ 50,000 ರೂಪಾಯಿ ಸೀರೆ ಹಾಳಾಗ್ತದ. ಇಂಥ ಕಿಮ್ಮತ್ತಿನ ಸೀರೆ ಹಾಳು ಮಾಡ್ಕೊಳ್ಳೋದು ಯಾಕಂತ ಡುಬ್ಬದ ಮ್ಯಾಲ ಕುಂತಳಂತ ಹಾಲು ಹಿಂಡ್ಕೊಳಕ್ಕೆ.
ಗದ್ಯಾಳದವ್ರು ನಿಮ್ ದೇವರಾಣಿ ಮಾಡಿ ಡುಬ್ಬದ ಮೇಲೆ ಕೂತ್ರೆ ಹಾಲು ಬರ್ತಾವೇನು? ನೀ 50,000 ರೂಪಾಯಿ ಸೀರೆ ಉಟ್ಕೋರಿ, ಲಕ್ಷ ರೂಪಾಯಿ ಸೀರೆ ಉಟ್ಕೋರಿ, ಹಾಲು ಬರ್ಬೇಕಾಗಿತ್ತು ಅಂದ್ರೆ ಕೆಚ್ಚಲ ಕೆಳಗೆ ಕುಂದ್ರಬೇಕಾಗ್ತದ. ಇದು ಹೇಳಕ್ ಬಂದಿಲ್ಲ ನಾ ನಿಮಗ್. ಸಿದ್ಧಾರೂಢರ ಪುರಾಣದ ಆಧ್ಯಾತ್ಮದ ಹಾಲು ನೀವು ಸವಿಬೇಕಾಗಿತ್ತು ಅಂದ್ರೆ ಪಟ್ ಪಟ್ ಮ್ಯಾಲೋ ಕೈ ಕಟ್ಕೊಂಡು ಸ್ಟೈಲ್ ಮೇಲೆ ನಿಂತು ಮೊಬೈಲ್ ನೋಡ್ಕೊಂತು ಅಲ್ಲಿ ಕಟ್ಟಿ ಮೇಲೆ ಕುಂತು ಎಲ್ಲೆಲ್ಲ ಹ್ಯಾಂಗ್ಯಾಂಗೋ ಕೇಳಿ ಬಿಟ್ರಿ ಅಂದ್ರ ಆ ಹೆಣ್ಮಗಳು ಡುಬ್ಬದ ಮೇಲೆ ಕುಂತು ಹಾಲು ಹಿಡ್ಕೊಂಡಂಗ ಆಗ್ತದ ನೀವು ಮಾಡೋ ಕೆಲಸ. ಅದಕ್ಕೆ ದಯವಿಟ್ಟು ತಪ್ಪು ತಿಳಿಬಾರ್ದು. ಇಲ್ಲಿ ಜಾಗ ಕಾಲಿಲ್ಲ, ನಾಳೆಯಿಂದ ಅಲ್ಲಿ ಹಿಂದೆ ನಿಮಗೆಲ್ಲ ಮ್ಯಾಟ್ ಹಾಸಲು ಕೇಳ್ತೀವಿ ನಾವು ಕಮಿಟಿ ಅವ್ರ ಕಡೆ. ಇಲ್ರಿ ಅಪ್ಪ, ಹೆಣ್ಮಕ್ಳೇ ಬಾಳ ಆಗ್ತಾರೆ ಅನಿವಾರ್ಯ ಆಗಿ ಬಹುತೇಕ ಅದನ್ನು ಆಗಂಗ್ ಕಾಣ್ತದೆ. ಇನ್ನು 2-3 ದಿನದಾಗ ಇಲ್ಲಿ ಏನು ಜಾಗ ನಿಮ್ ಪಾರ್ಟಿನೇ ಬಾಳ ಆಗ್ತದ. ಆದ್ರೆ ಹಿಂದೆ ಇರ್ತಾವಲ್ಲ ಬಾಲ್ಕನಿ. ಅದಕ್ಕೆ ದಯವಿಟ್ಟು ಎಲ್ಲಾ ವಿದ್ಯಾವಂತರು ಬಹಳ ಭಕ್ತಿವಂತರು ಇದ್ದೀರಿ. ದೊಡ್ಡಮ್ಮ ಈ ಕಡೆ ಬಾ ಎಂದರೆ ಒಂದ್ 2-3 ರೂಪಾಯಿ ಕೊಡ್ತೀನಿ. ಕಾಲಿದಾವ. ಇರ್ಲಿ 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 ಅಜ್ಜಿ, ನನ್ಗೆ ಗೊತ್ತಿಲ್ಲ, ಇರ್ಲಿ ಕಾಲು ನೋವು ಅದು ಅನಿವಾರ್ಯ ಕೆಲವೊಬ್ಬರಿಗೆ ಹಂಗ. ಅದಕ್ಕೆ ನೀವೆಲ್ಲರೂ ಈ ವೇದಿಕೆಯ ಪವಿತ್ರ ಪರಿಸರದೊಳಗೆ ಮುಂದೆ ಬಂದು ಕುಳಿತುಕೊಂಡು ಕೇಳತಕ್ಕಂಥ ರೂಢಿಯನ್ನ ರೂಢಿಸ್ಕೊಳ್ಬೇಕು ಎನ್ನುವ ಮಾತನ್ನ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ, ಈಗ ನಿತ್ಯದ ಪರಂಪರೆಯಂತೆಯೇ ಒಂದೆರಡು ನಿಮಿಷ ಶಿವಸ್ಮರಣೆಯನ್ನ ಮಾಡ್ತಾರೆ. ನಂತರ ಪುರಾಣದೊಳಗೆ ನಾವೆಲ್ಲ ಸಮಾವೇಶಗೊಳ್ಳೋಣಂತ ಮುಂದೆ ಅವರಂತಾರೆ, ಹಿಂದೆ ನೀವೆಲ್ಲರೂ ಅನ್ಬೇಕು.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಶ್ರೀ ಗುರು ಸಿದ್ಧಾರೂಢಾಯ ನಮೋ. ಶ್ರೀ ಗುರು ಸಿದ್ಧಾರೂಢಾಯ ನಮೋ. ಶ್ರೀ ಗುರು ಬಸವ ಲಿಂಗಾಯ ನಮೋ. ಶ್ರೀ ಗುರು ಲಿಂಗಾಯ ನಮಃ, ಕೂಡಲ ಸಂಗಾಯ ನಮೋ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ. ಬೋಲೋ ಸೀತಾರಾಮ ರಾಮ, ಬೋಲೋ ರಾಜಾ ರಾಮ ರಾಮ. ಜೈ ಜೈ ಬೋಲೋ ಸೀತಾರಾಮ ರಾಮ, ಬೋಲೋ ರಾಜಾ ರಾಮ ರಾಮ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. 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 ಸಾಂಬ ಸದಾ ಶಿವ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದ್ಗುರು ಸಿದ್ಧಾರೂಢ ಮಹಾರಾಜ ಕಿ.
ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವತ್ ವಂದೇ ಸೂರ್ಯಮಂಡಲಮಂಡಿತಂ.
ಸೂರ್ಯಮಂಡಲಮಂಡಿತಂ.
ವೀರಶೈವಮತಾಚಾರ್ಯೋ ಬನ್ನಿ ಬಸವ ಜಗದ್ಗುರು ಪಾಹಿ ಮಾಂ ಜಗದಾರಾಧ್ಯಂ ವಿಶ್ವಾರಾಧ್ಯ ಗುರುದ್ಭವ.